ನೀವೇ ಮೋಸ್ಟ್ಲಿ ನಾನು ಮೊದಲು ಹುಟ್ಟಿದಾಗ ಆಡಿಸಿದ ಕೈ ಇದು, ಯಾಕಂದರೆ ಇವ್ರ ಹಾಸ್ಪಿಟ್ಲಲ್ಲೇ ನಾನು ಡೆಲಿವರಿ ಆಗಿದ್ದು. ಬಟ್ ಇದು ಈ ಕ್ರೆಡಿಟ್ ಯಾರಿಗೆ ಅಂತಲ್ಲ, ಇಲ್ಲಿ ಪ್ರತಿಯೊಬ್ಬರಿಗೂ ಸಲ್ಲಬೇಕು. ಇದು ರಾಜಕಾರಣ ಅಲ್ಲ. ಪಿ ಎಲ್ ಡಿ ಬ್ಯಾಂಕ್ ಅವರು, ಮಾಜಿ ಶಾಸಕರು ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವ್ರ ವಿಗ್ರಹ ಆಯಿತು ಅನ್ನೋದೇ ನನ್ನ ಖುಷಿ ಅಷ್ಟೇ. ಕೆ ಬಿ ಪಿಳ್ಳಪ್ಪನವರಿಗೆ, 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 ಬಚ್ಚೇಗೌಡ ಸಾಹೇಬ್ರಿಗೆ. ಅವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಬಹಳ ಅವಿನಾಭಾವ ಸಂಬಂಧ ಇದೆ. ನಾನು ಕಂಡಂತ ಬಹಳ ಪ್ರಾಮಾಣಿಕ ಒಳ್ಳೆಯ ರಾಜಕಾರಣಿ ಬಚ್ಚೇಗೌಡ ಸಾಹೇಬರು. ಇಲ್ಲಿ ನನಗೇನು ಖುಷಿ ಅಂದ್ರೆ, ಅವ್ರ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಆಯಿತು ಪಿಳ್ಳಪ್ಪ ಸಾಹೇಬ್ರದ್ದು ಅನ್ನೋದು. ಮತ್ತೆ ನಗರದ ಒಂದು ಪ್ರಮುಖ ರಸ್ತೆಗೆ ಎಲ್ಲ ಸದಸ್ಯರನ್ನ, ಎಲ್ಲ ಹಿರಿಯರನ್ನ, ಅವ್ರ ಕುಟುಂಬದವ್ರನ್ನ ಚರ್ಚಿಸಿ ನಗರದ ಒಂದು ಪ್ರಮುಖ ರಸ್ತೆಗೂ ಪಿಳ್ಳಪ್ಪನವರ ಹೆಸರನ್ನ, ಮತ್ತೆ ವೈಯಕ್ತಿಕವಾಗಿ ನಾನು ಒಂದು ಅಂದ್ರೆ ಇದು ಹಿರಿಯರಿಗೆ ನಾವು ಗೌರವಿಸೋದು. ಈಗ ನಾಳೆ ಬೆಳಗ್ಗೆ ಈ ಪ್ರಪಂಚನ ಬಿಟ್ಟು ಎಲ್ಲರೂ ಒಂದಲ್ಲ ಒಂದಿನ ಹೊರಟೋಗ್ತೀವಿ. ಆದ್ರೆ ಮುಂದಿನ ತಲೆಮಾರು ನಮ್ಮನ್ನ ಜ್ಞಾಪಕ ಇಟ್ಕೋಬೇಕು ಅಂದ್ರೆ ನಮ್ಮ ಹಿಂದಿನ ತಲೆಮಾರನ್ನ ನಾವು ಎಷ್ಟು ಗೌರವಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಫ್ಯೂಚರ್ ನಿಂತಿರುತ್ತೆ. ವಿಶೇಷವಾಗಿ ಅವ್ರ ಕುಟುಂಬಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಡಾಕ್ಟರ್ ಮೇಡಮ್ ಅವರು ಇದ್ದಾರೆ. ಮೋಸ್ಟ್ಲಿ ನೀವೇ ಮೋಸ್ಟ್ಲಿ ನಾನು ಮೊದಲು ಹುಟ್ಟಿದಾಗ ಆಡಿಸಿದ ಕೈ ಇದು, ಯಾಕಂದ್ರೆ ಇವ್ರ ಹಾಸ್ಪಿಟ್ಲಲ್ಲೇ ನಾನು ಡೆಲಿವರಿ ಆಗಿದ್ದು. ಇವ್ರು ನನ್ನ ಫ್ಯಾಮಿಲಿ ಡಾಕ್ಟ್ರು, ನನ್ನ ಸೌಭಾಗ್ಯ ಅಮ್ಮ ಇದು, ನಿಮ್ಮ ಕುಟುಂಬದ ಇದು. ಬಟ್ ಇದು ಈ ಕ್ರೆಡಿಟ್ ಯಾರಿಗೆ ಅಂತಲ್ಲ, ಇಲ್ಲಿ ಪ್ರತಿಯೊಬ್ಬರಿಗೂ ಸಲ್ಲಬೇಕು. ಇದು ರಾಜಕಾರಣ ಅಲ್ಲ. ಆ, ವಿಶೇಷವಾಗಿ ಎಲ್ರಿಗೂ ಆ ವಿಗ್ರಹ ಪ್ರತಿಷ್ಠಾಪಿಸೋದಕ್ಕೆ ಯಾರೆಲ್ಲ ಸಹಕರಿಸಿದಾರೋ, ಪಿ ಎಲ್ ಡಿ ಬ್ಯಾಂಕ್ ಅವರು, ಮಾಜಿ ಶಾಸಕರು ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವ್ರ ವಿಗ್ರಹ ಆಯ್ತು ಅನ್ನೋದೇ ನನ್ನ ಖುಷಿ ಅಷ್ಟೇ.
ಮೇಲೆ ಹತ್ತಿ, ಮೇಲೆ ಹತ್ತಿ ಅಣ್ಣ, ಅಣ್ಣ ಮೇಲೆ ಹತ್ತಿ.
ಕೆ ಬಿ ಪಿಳ್ಳಪ್ಪನವರಿಗೆ, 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 ಬಚ್ಚೇಗೌಡ ಸಾಹೇಬ್ರಿಗೆ, ಬಚ್ಚೇಗೌಡ ಸಾಹೇಬ್ರಿಗೆ, ಬಚ್ಚೇಗೌಡ ಸಾಹೇಬ್ರಿಗೆ.
ನಿಂತ್ಕೊಬಿಡಿ, ಬನ್ನಿ ಮುಂದೆ ಬಂದ್ಬಿಡಿ ಸರ್. ಎಲ್ಲ ನಿಲ್ಸ್ಕೊಂಬಿಡಿ. ಹಾ, ಅದಕ್ಕೆ ಎಲ್ಲ ನಿಲ್ಸ್ಕೊಂಬಿಡಿ ಸರ್.
ಎಲ್ಲಿ ಸ್ವಲ್ಪ ಇವ್ರೆ ಮಾತಾಡಿ.
ಸ್ವಲ್ಪ ಸ್ವಲ್ಪ ಜಾಗ ಬೇಡ.
ಓ ಸ್ವರೂಪ್ ಸರ್ ಬಾ.
ಈಗ ಬಂದಿದ್ದಾನೆ.